ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು ಬೇಗ ಬೇಗ ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿಸಿ, ದೇವ್ರಿಗೆ ಗಂಧದ ಕಡ್ಡಿ ಹಚ್ಚಿಸಿ, ಇದು ನನ್ನ ಪುಟ್ಟ ದೇವ್ರ ಮನೆ, ಸೂರ್ಯನಿಗೆ ನಮಸ್ಕಾರ ಮಾಡಿ ನಾನು ಬೇಗ ಬೇಗ ಎಲ್ಲಿಗೆ ಹೊರಟೆ ಅಂತ ನೀವು ನೋಡಬೇಕು ಅಂತಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಎಲ್ರಿಗೂ ನಾನು ನಿಮ್ಮ Seema Ranju, welcome back to my YouTube channel. ಇವತ್ತು ಎಲ್ರಿಗೂ ಹ್ಯಾಪಿ ಮಕರ ಸಂಕ್ರಾಂತಿ. ಹಬ್ಬದ ಪ್ರಯುಕ್ತ ಇವತ್ತು ಮೈಸೂರಿಯನ್ಸ್ಗೆ ಆಲ್ಮೋಸ್ಟ್ ಹಬ್ಬ ಅಂದಿದ ತಕ್ಷಣ ಹೋಗಬೇಕು ಅಂತ ಅಂದ್ಕೊಳ್ಳೋ ಪ್ಲೇಸ್ ಒಂದೇ, ಅದು ಚಾಮುಂಡಿ ಬೆಟ್ಟ. ಇವತ್ತು ನಾನು ಡಿಫ್ರೆಂಟಾಗಿ ಯಾವುದಾದ್ರೂ ಪ್ಲೇಸಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ದೇವಸ್ಥಾನಕ್ಕೇ. ನಮ್ಮ ಮೈಸೂರಲ್ಲಿ ಇನ್ನೂ ಕೆಲವೊಂದಷ್ಟು ಪ್ಲೇಸಸ್ ದೇವಸ್ಥಾನಗಳಿವೆ, ಅಲ್ಲೆಲ್ಲ ನಿಮಗೂ ಗೊತ್ತಿದೆ ಅಂತ ಅನ್ಕೋತೀನಿ. ಸೊ ಎಲ್ಲೆಲ್ಲಿ ಹೋಗ್ತೀನಿ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಇವತ್ತು ನಾನು ಬಂದಿರೋ ಟೆಂಪಲ್ ಹೆಸರು ಕಾರ್ಯಸಿದ್ಧಿ ಆಂಜನೇಯ ಟೆಂಪಲ್. ಬೆಳ್ಕೊ ಆ ಕಡೆ.
ಈ ಒಂದು ದೇವಸ್ಥಾನ ನಮ್ಮ ಮೈಸೂರಲ್ಲಿರೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಯಾರಿಗೆಲ್ಲ ಈ ದೇವಸ್ಥಾನ ಗೊತ್ತಿಲ್ಲ, ಪ್ಲೀಸ್ ಒಂದು ಸತಿ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನಿದು ಸೆಕೆಂಡ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ಬಟ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ನಾನೇನು ಒಳಗಡೆ ಎಲ್ಲ ಹೋಗಿರಲಿಲ್ಲ. ಸೆಕೆಂಡ್ ಟೈಮ್ ವಿಸಿಟ್ ಮಾಡಿದಾಗ ಪ್ರತಿ ಒಂದೊಂದು ಟೆಂಪಲ್ ಒಳಗೂ ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ತುಂಬ ಅಂದರೆ ತುಂಬ ಅದ್ಭುತವಾಗಿತ್ತು. ಇಲ್ಲಿ ಶುಕವನ ಕೂಡ ಇದೆ, ಬರ್ಡ್ಸ್ ಎಲ್ಲ ನೋಡ್ಬೋದು, ಆರಾಮಾಗಿ ಫೋಟೋಸ್ ಎಲ್ಲ ತೊಗೊಬೋದು. ಇಲ್ಲಿ ತುಂಬ ಹೊರಗಡೆ ಅವರೆಲ್ಲ ಬರ್ತಾರೆ. ನೀವು ಯಾರಾದರೂ ಬಂದಿಲ್ಲ ಅಂದರೆ ಒಂದು ಸತಿ ವಿಸಿಟ್ ಮಾಡಿ.
ಸೂರ್ಯನ ಬೆಳಕು ಬೀಳ್ತಾ ಇದ್ರೆ ಆ ಶೈನೇ ಬೇರೆ. ಎಸ್, ಫೈನಲ್ ಆಗಿ ಒಂದು ಟೆಂಪಲ್ ಇವಾಗ ಮುಗ್ದಿದೆ. ಇವಾಗ ನೆಕ್ಸ್ಟ್ ಟೆಂಪಲ್ಗೆ ಹೋಗ್ಬೇಕು.
ಹೋಗ್ತಾ ದಾರಿಲಿ ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಳ್ಳೋಣ ಅಂತ ಗಾಡಿ ನಿಲ್ಲಿಸಿ ಗಾಡಿಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ಕೊಂಡೆ. ನಾನು ಪ್ರತಿ ಸತಿ ಎಲ್ಲೇ ಹೋಗಬೇಕು ಅಂದರೂ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡೆ ಮಾಡಿಸ್ಕೊತೀನಿ. ಅಲ್ಲಿಂದ ಸೀದಾ ಹೊರಟಿದ್ದೆ ನೆಕ್ಸ್ಟ್ ಟೆಂಪಲ್ಗೆ.
ಈಗ ನಾನು ಬಂದಿರೋದು ಸಂತಾನ ಗಣಪತಿ ಗುಡಿ ಅಂತ. ಬಟ್ ಗಣಪತಿ ಆಲ್ವೇಸ್ ಗಣಪತಿ. ಈ ಜಾಗ ಎಷ್ಟು ಪೀಸ್ ಆಗಿದೆ ಅಂತಂದರೆ, ಎಷ್ಟು ನೆಮ್ಮದಿಯಾಗಿದೆ ಅಂತಂದರೆ, ಇದು ಬಂದು ನಿಮಗೆ ನಂಜನಗೂಡಿಂದ ದಾಟಿ 5 ಕಿಲೋಮೀಟರ್ ಬರಬೇಕು ಇಲ್ಲಿಗೆ. ಇಲ್ಲಿ ಏನು ಬೇಡ್ಕೊಬೇಕು ಏನು ಬೇಡ್ಕೊಬಾರ್ದು ಅಂತ ಬರೋ ಅವಶ್ಯಕತೆ ಇಲ್ಲ. ಇಲ್ಲಿ ಬಂದು ನೆಮ್ಮದಿಯಾಗಿ ದೇವ್ರ ಹತ್ರ ಕೂತ್ಕೊಂಡು ನೀವೇನೇ ಬೇಡಿದ್ರು ಆರಾಮಾಗಿ ಅದನ್ನೆಲ್ಲ ನೆರವೇರಿಸ್ತಾನೆ. ನನ್ನ ಲೈಫಲ್ಲಿ ಏನೂ ತೊಂದರೆಗಳೇ ಇಲ್ಲ ನನಗೆ. ನನಗೇನೋ ಪ್ರಾಬ್ಲಮ್ ಚಿಕ್ಕದಾಗಿ ಬಂತು ಅಂದರೂ ನಾನು ಗಣಪತಿಗೆ ಪ್ಲೀಸ್ ಗಣಪತಿ ನೋಡು ಅಂತ ಇಷ್ಟು ಅಂದ್ಬಿಟ್ಟು ಬಿಟ್ಬಿಟ್ಟಿರ್ತೀನಿ. ಒಂದು ನನಗೆ ಮರುವಿರೋದ್ರಿಂದ ಆ ವಿಷಯನೇ ಮರ್ತೋಗಿರ್ತೀನಿ. ಇಲ್ಲ ಅಂತಂದರೆ ಆ ವಿಷಯ ಇತ್ತಾ, ಏನೋ ಒಂದು ಪ್ರಾಬ್ಲಮ್ ಅನ್ನೋದು ಇತ್ತಾ ಅನ್ನೋ ಅಂಥ ಒಂದು ಸಿಚುವೇಶನ್ ಹಂಗೆ ಹೋಗ್ಬಿಟ್ಟಿರುತ್ತೆ. ಆ ಥರ ನಾನು ಎಲ್ಲ ವಿಷಯದಲ್ಲೂ ಗಣಪತಿನ ತುಂಬ ನೆನೆಸ್ಕೋತೀನಿ. ಇದು ಆ್ಯಕ್ಚುಲ್ ವ್ಯೂ ಟೆಂಪಲ್ ಹೊರ್ಗಡೆಯಿಂದ ತುಂಬಾ ಪೀಸ್ ಆಗಿದೆ. ಈ ಟೆಂಪಲ್ ದರ್ಶನ ಆಯಿತು. ನೆಕ್ಸ್ಟ್ ಇವಾಗ ಇನ್ನೊಂದು ಟೆಂಪಲ್ ಹೋಗ್ತಾ ಇದ್ದೀವಿ. ಅದು ಬಂದು ಇನ್ಸ್ಟಾಗ್ರಾಮಲ್ಲಿ ತುಂಬ ಅಂದರೆ ತುಂಬ ಫೇಮಸ್ ಆಗಿರೋಂಥ ಒಂದು ಪ್ಲೇಸ್. ಅಲ್ಲಿ ಇವಾಗ ಹೋಗಿ ನೋಡಬೇಕು ಎಷ್ಟು ಜನ ಇರ್ತಾರೆ, ಏನು ಎತ್ತ ಅಂತ. ತುಂಬ ಬಿಸಿಲಿದೆ ಇವತ್ತೂ. ಈ ಬಿಸಿಲಲ್ಲಿ ಕಪ್ಪಗಾಗೋದಂತೂ ಖಂಡಿತ. ಸೊ ಯಾರೆಲ್ಲ ಇವತ್ತು ಸಂಕ್ರಾಂತಿ, ಇವತ್ತು ಯಾರೆಲ್ಲ ಸಂಕ್ರಾಂತಿ ಅಂದ್ಕೊಂಡು ಇನ್ನು ಮನೇಲೇ ಕೂತ್ಕೊಂಡು ನಿದ್ದೆ ಮಾಡಿಕೊಂಡು ಟೈಮ್ನ ವೇಸ್ಟ್ ಮಾಡ್ತಿದ್ರಾ, ಸೀರಿಯಸ್ಲಿ ಈ ವರ್ಷನೂ ನಿಮಗೆ ಬುದ್ಧಿ ಬರಲ್ಲ ಅಂತ ಅರ್ಥ. ಅಟ್ಲೀಸ್ಟ್ ಈ ವರ್ಷನಾದರೂ ಹೊರಗಡೆ ಹೋಗಿ ಎಂಜಾಯ್ ಮಾಡಿ, ಲೈಫಲ್ಲಿ ಮೆಮೊರೀಸ್ನ ಕ್ರಿಯೇಟ್ ಮಾಡಿ, ನಿಮ್ಗೆ ಅನ್ಸಿದ್ನ ನೀವು ಮಾಡಿ ಅಂತ ನಾನು ಹೇಳ್ತಾನೆ ಇರ್ತೀನಿ. ಯಾಕೆ ಅಂತಂದರೆ ಈಗ ವರ್ಷಗಳೆಲ್ಲ ತುಂಬ ಸ್ಪೀಡಾಗಿ ಹೋಗ್ತಾ ಇದೆ. ಈ ವರ್ಷ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ವರ್ಷ ಏನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ರ್ಯಾಂಡಮಾಗಿ ಹಿಂಗೆ ವೀಡಿಯೋ ಮಾಡಿದ್ರೇ ಚೆನ್ನಾಗಿ ಬರೋದು. ನನಗೆಲ್ಲ ಮಾತಾಡೋಕ್ಕೆ ತುಂಬ ಹೆದರಿಕೆ ಆಯಿತಾ. ಯಾರಾದರೂ ಜನ ಇದ್ದರೆ ಅಥವಾ ಯಾರಾದರೂ ನನ್ನ ಅಕ್ಕಪಕ್ಕದಲ್ಲಿದ್ದರೆ ಹೆಂಗೆ ಮೊಬೈಲ್ ತೆಗೆದ್ಬಿಟ್ಟು ಮಾತಾಡೋದಾಗಿರಲಿ ಅಥವಾ ವೀಡಿಯೋ ಮಾಡೋದಾಗಿರಲಿ ತುಂಬ ನಾಚಿಕೆ. ಆ್ಯಂಡ್ ಮನ್ಸು ಬಿಚ್ಚಿ ಮಾತಾಡಲ್ಲ ನಾನು. ಇನ್ನು ಮುಂದೆ ಅದನ್ನು ಕಲಿಬೇಕು. ಅದನ್ನು ಕಲಿತ್ರೆ ಮೇ ಬಿ ಉದ್ಧಾರ ಆಗ್ತೀವಿ. ಯಾರ್ಯಾರು ಹಿಂಗೆ ವೀಡಿಯೋ ಮಾಡ್ತಾರೆ, ಹಿಂಗೆಲ್ಲ ಉಲ್ಟಾ ಉಲ್ಟಾ ಎಲ್ಲ ಮಾಡಿ ವೀಡಿಯೋ ಮಾಡ್ತಾರೆ, ಅವೆಲ್ಲ ತುಂಬ ಚೆನ್ನಾಗಿ ಓಡುತ್ತೆ. ನಾವೆಲ್ಲ ತುಂಬ ಶಿಸ್ತುಬದ್ಧವಾಗಿ ಕರೆಕ್ಟಾಗಿ ನೀಟಾಗಿ ಮಾತಾಡ್ಕೊಂಡು ಮಾಡ್ತೀವಲ್ಲ, ಅದು ಯಾವತ್ತೂ ಓಡಲ್ಲ. ನಾನು ಇನ್ಸ್ಟಾಗ್ರಾಮಲ್ಲಿ 2018ರಲ್ಲೇ ಓಪನ್ ಮಾಡಿದ್ದೀನಿ, ಇನ್ನೂ ಫಾಲೋವರ್ಸ್ ಆಗಿಲ್ಲ. <laughs> ಏನು ಮಾಡೋಣ, ನೆಕ್ಸ್ಟ್ ಪ್ಲೇಸಿಗೆ ಹೋಗೋಣ ಬನ್ನಿ.
ಈ ಜಾಗ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ, ಇನ್ಸ್ಟಾಗ್ರಾಮಲ್ಲಿ ತುಂಬ ಫೇಮಸ್ ಆಗಿತ್ತು. ಬಟ್ ಇವಾಗ ಬಿಸಿಲಲ್ಲೆಲ್ಲ ಆಲ್ಮೋಸ್ಟ್ ಒಣಗೋಗಿದೆ.
ಇವಾಗ ನಾವು ಒಳೆದೇವಮ್ಮ ಟೆಂಪಲ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ ಇಲ್ಲ ಹಿಂದೆ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಭತ್ತ ನೆಟ್ಟಾಗ ಬರಬೇಕು, ಯಾಕಂದರೆ ಫುಲ್ ಗ್ರೀನ್ ಗ್ರೀನ್ ಆಗಿರುತ್ತೆ. ಅವಾಗ ಇಲ್ಲಿ ವೀಡಿಯೋಸ್ ಮಾಡೋಕ್ಕಾಗಲಿ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ಈ ಬಿಸಿಲಲ್ಲಿ ಏನಾದರೂ ಬಂದುಬಿಟ್ರೆ ಅಯ್ಯೋ ಆಗಲ್ಲ ಗುರುವೇ. ನೀವೇ ನೋಡ್ತಾ ಇದ್ದೀರಾ, ಹಿಂದೆ ಎಲ್ಲ ಫುಲ್ ಬರ್ಡ್ ಬರ್ಡ್ ಆಗಿಬಿಟ್ಟಿದೆ. ನೆಟ್ಟಾಗ ಬಂದರೆ ಚೆನ್ನಾಗಿರುತ್ತೆ, ಚೆನ್ನಾಗಿದೆ. ಈವ್ನಿಂಗ್ ಟೈಮ್ ತುಂಬ ಬೆಸ್ಟ್, ಯಾಕೆ ಅಂತಂದರೆ ಸನ್ ಸೆಟ್ ಆಗ್ತಾ ಇರತ್ತೆ, ಆವಾಗ ವೀಡಿಯೋ ನೋಡ್ಬೋದು. ಇವಾಗ ನಾವು ಎಕ್ಸಾಕ್ಟಾಗಿ ಒಂದು 10:30 11 ಗಂಟೆಗೆ ಬಂದಿದ್ದೀವಿ. ಹೆಂಗೆ ಬಿಸಿಲು ಹೊಡಿತಿದೆ ಅಂತ ನೀವೇ ನೋಡ್ಬೋದು.
ಈಗ ದೇವ್ರ ದರ್ಶನ ಆಯಿತು, ಪ್ರಸಾದನೂ ಕೊಟ್ಟಿದ್ದಾರೆ. ಚುಚೂ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಈ ಪ್ರಸಾದ ಬಿಟ್ಟರೆ. ಇವಾಗ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಹೊಳೆ ಕಾಣುತ್ತೆ, ಅದ್ಭುತವಾಗಿದೆ. ನಾನು ನಿಮ್ಗೊಂದು ಕತೆ ಹೇಳ. ಚಿಕ್ಕವರಿದ್ದಾಗ ನಿಮ್ಮ ಡ್ಯಾಡಿ ಮಮ್ಮಿನ ಎಲ್ಲರೂ ಕರ್ಕೊಂಡೋಗಿ ಅಂತ ಹೇಳಿದಾಗ ನಿಮ್ಮ ಅಪ್ಪ ಅಮ್ಮ ಎಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು? ಟೆಂಪಲ್ಗೆ ಅಲ್ವಾ? ಏನಕ್ಕೆ ಹೇಳಿ? ಅವ್ರಿಗೆ ಗೊತ್ತಿತ್ತು ಆವಾಗ ಟೆಂಪಲಲ್ಲಿ ನೆಮ್ಮದಿ ಸಿಗುತ್ತೆ ಅಂತ. ಆದರೆ ನಾವು ಎಷ್ಟು ಹಠ ಮಾಡ್ತಿದ್ವಿ, ಬರೀ ಟೆಂಪಲಿಗೆ ಕರ್ಕೊಂಡು ಹೋಗ್ತೀವಿ, ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ಅಂತ. ಇವಾಗ ನಾವು ದೊಡ್ಡವರಾಗಿದ್ದೀವಿ. ಇವಾಗ ನಾವೆಲ್ಲರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದಾಗ ಫಸ್ಟ್ ನಾವು ಯಾವ ಪ್ಲೇಸ್ನಾಗೆ ಹುಡುಕ್ತೀವಿ ಹೇಳಿ? ಎಲ್ಲಿ ಚೆನ್ನಾಗಿರೋ ಟೆಂಪಲ್ ಇದೆ ಅಂತ. ಯಾಕೆ ಹೇಳಿ? ಇವಾಗ ನಾವು ದೊಡ್ಡವರಾಗಿದ್ದೀವಿ, ನಮಗೆ ಗೊತ್ತು ನೆಮ್ಮದಿ ಸಿಗೋದು ಟೆಂಪಲಲ್ಲಿ ಮಾತ್ರ ಅಂತ ಅಷ್ಟೇ. ಇವಾಗ ನಮ್ಮ ಅಪ್ಪ ಅಮ್ಮ ಬಂದು ಅವರೆಲ್ಲರೂ ನಮ್ಮನ್ನು ಕರ್ಕೊಂಡೋಗಿ ಅಂತ ಹೇಳಿದ್ರೆ ನಾವು ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತೀವಿ? ಚೆನ್ನಾಗಿರೋ ಟೆಂಪಲ್ಗೆ ಅಷ್ಟೇ. ಇವತ್ತಿನ ನನ್ನ ಸಂಕ್ರಾಂತಿ ತುಂಬ ತುಂಬ ಹ್ಯಾಪಿಯಾಗಿ ಎಂಡಿಂಗ್ ಆಗ್ತಾಯಿದೆ. ಇಲ್ಲಿಂದ ನೆಕ್ಸ್ಟ್ ನಾವು ಊಟ ಮಾಡೋಕ್ಕೆ ಹೋಗಬೇಕು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಇವಾಗ ತಿಂಡಿ ಬಂದು ದೇವಸ್ಥಾನದಲ್ಲಿ ಕೊಟ್ಟಿರೋ ಪ್ರಸಾದನೇ ತಿಂದಿರೋದು. ಇವಾಗ ಊಟ ಮಾಡೋಕ್ಕೆ ಹೋಗಬೇಕು. ಯಾವ್ದಾದ್ರು ಚೆನ್ನಾಗಿರೋ ಬಾಳೆ ಎಲೆ ಊಟ ಮಾಡೋಣ ಅಂತ ಪ್ಲ್ಯಾನಿಂಗ್. ನೋಡೋಣ ನೆಕ್ಸ್ಟ್ ಯಾವ ಪ್ಲೇಸಲ್ಲಿ ಚೆನ್ನಾಗಿರೋ ಊಟ ಸಿಗುತ್ತೆ ಅಂತ ನೋಡ್ಕೊಂಡು ಹೋಗೋಣ ಬನ್ನಿ. ಈ ಜಾಗಕ್ಕೆ ಬರಬೇಕು ಅಂತ ಅಂದ್ಕೊಂಡ್ರೆ ಬೆಳಗಿನ ಜಾವ ಬನ್ನಿ, ಇಲ್ಲ ಸಾಯಂಕಾಲ ಬನ್ನಿ. ಈ 10 ಗಂಟೆ ಮೇಲಿಂದ 4 ಗಂಟೆ ಒಳಗೆ ಈ ಟೈಮಲ್ಲಿ ಬರಬೇಡಿ. ಆ್ಯಂಡ್ ಈ ಸೀಸನ್ಗಿಂತ ಬೆಸ್ಟ್ ಸೀಸನ್ ನಾಟಿ ಹಾಕ್ತಾರಲ್ಲ, ಆ ಟೈಮಲ್ಲಿ ಬನ್ನಿ, ಅವಾಗ ಇನ್ನೂ ಸೂಪರಾಗಿರತ್ತೆ.
ಕೊನೆಗೂ ಊಟ ಮಾಡೋಣ ಅಂತ ಹೇಳಿ ಹುಡುಕಿ ಹುಡುಕಿ ಕೊನೆಗೆ ದೋಸೆ ಕಾರ್ನರಿಗೆ ಬಂದ್ವಿ. ಅಲ್ಲೇ ಇದ್ದಿದ್ದ ಮಿರರಲ್ಲಿ ಒಂದಷ್ಟು ವೀಡಿಯೋಸ್, ಫೋಟೋಸ್ ಎಲ್ಲ ತೊಗೊಂಡು ನೆಕ್ಸ್ಟ್ ನಾನು ಹೊರಟಿದ್ದೆ ಊಟ ಮಾಡೋಕ್ಕೆ. ನಾನು ಹಬ್ಬದ ದಿನ ಈ ದೋಸೆ ಕಾರ್ನರ್ಗೆ ಹೋಗಿದ್ದು ತುಂಬ ವರ್ತ್ ಅನ್ನಿಸ್ತು. ಹಬ್ಬದ ದಿನ ಅನ್ನೋದಕ್ಕಿಂತ ಯಾವ ಟೈಮಲ್ಲಿ ನೀವು ದೋಸೆ ಕಾರ್ನರ್ಗೆ ಹೋದರೂ ತುಂಬ ಚೆನ್ನಾಗಿ ಊಟ ಹಾಕ್ತಾರೆ. ಆ್ಯಂಡ್ ಹಬ್ಬದ ದಿನ ಹೋಗಿದ್ದಕ್ಕೆ ಸ್ಪೆಷಲಿ ಎಲ್ಲನೂ ಇತ್ತು. ಎಳ್ಳು ಬೆಲ್ಲ ಕೂಡ ಕೊಟ್ಟರು ಅವತ್ತು ನಮಗೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.